ಟೈಮ್ ಆಗಿದೆ. ಸೊ ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಯುವರಾಜುನು ಪಂಚೆ ಹಾಕ್ಕೊಂಡಿದ್ದಾನೆ. ಚೆನ್ನಾಗಿ ಕಾಣಿಸ್ತಿದೆ, ಮಿಂಚ್ತವನೆ ಅಂತ. ಸೊ ಅಷ್ಟೇ, ಇವಾಗ ಪ್ರಸಾದಕ್ಕೆ ಹೋಗ್ಬೇಕು. ಅವ್ರು ಅಷ್ಟು ಪೇಷನ್ಸ್ ಇರಲಿಲ್ಲ, ರಿಟರ್ನ್ ಹೋಗ್ಬೇಕು ಬೇಗ. ಬಂದಿದ್ದೀವಿ ಗೈಸ್, ನೀರೇ ಇಲ್ಲ, ತುಂಬ ಕಮ್ಮಿ ನೀರಿದೆ. Guys, welcome back to Diya Chavan YouTube channel. Mantralaya vlog continue ಮಾಡ್ತಿದ್ದೀನಿ. ಸೊ ಆಲ್ರೆಡಿ ನಾವು ರೆಡಿ ಆಗಿದೆ. ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿಬಿಟ್ಟಿದೆ ಗೈಸ್. ಬಟ್ ನಾವು ಬಂದು ರೀಚ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗಿದೆ. ಸೊ ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಮಿಕ್ದವ್ರೆಲ್ಲರೂ ಕುರ್ತಿ ಹಾಕ್ಕೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ. ಪಲ್ಲವಿ ಬೀರಾ ಪಂಚ ಹಾಕೊಂಡಿದ್ದಾನೆ ಗೈಸ್.
ಆಕ್ಟ್ ಮಾಡಕ್ ಬರುತ್ತಾ? ಸ್ವಲ್ಪ ಡಿಫ್ರೆಂಟ್ ಆಗಿ ನಡ ತೋರ್ಸಯ್ಯ.
ರೆಡಿ ಆಗೋದಾಯ್ತು ಗೈಸ್. ಇವಾಗ ಮಂತ್ರಾಲಯ ಹೋಗ್ತಿದ್ದೀವಿ. ಬರ್ರಿ ಕೆಳಗೆ. ಇನ್ನು ಮೇಲೇನೆ ನಿಂತಿದ್ದಾರೆ ಗೈಸ್ ಅಲ್ಲಿ. ಮೇ ಬಿ ನಿಮಗೆ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ. ಹ್ಞೂ
ನಿಮ್ಮ ಲಾಗ್ ಸ್ಯಾರಿಲಿ ಮಿಂಚ್ತಾ ಇದ್ದಾರೆ.
ಫೋಟೋ ಶೂಟ್ ನಡೆಸ್ತಿದ್ದಾರೆ. ಸೊ ಇನ್ನ ಕೇಳ್ದು ಇಳ್ದು ಬರಂಗೇ ಇಲ್ಲ. ಬರೋ ಪ್ಲ್ಯಾನ್ ಇಲ್ವಾ ಇವತ್ತು? ಕೆಳಗಡೆ ಬರಲ್ಲ. ಸೊ ಬರಂಗಿಲ್ಲ ಗೈಸ್ ನಮಗೆ.
ಏ ನೀವು ಬರೋ ಮನ್ಸೈತಿಲ್ರೇ ನಿಮೀಗ?
ಕಾದು ಕಾದು ಸಾಕಾಯ್ತು ನಮಗೆ. ಯುವರಾಜುನು ಪಂಚೆ ಹಾಕೊಂಡಿದ್ದಾನೆ ಗೈಸ್. ಬಾಯ್ಸ್ ಪಂಚೆ ಹಾಕೊಂಡಿದ್ದಾರೆ, ಮೂವರಿದ್ದಾರೆ, ಮೂವರು ಪಂಚೆ ಹಾಕೊಂಡಿದ್ದಾರೆ. ಸೊ ನಾನು ಒಬ್ಳೆ ಸ್ಯಾರಿ, ಇವರೆಲ್ಲ ಕುರ್ತೀಸ್ ಹಾಕ್ಕೊಂಡಿದ್ದಾರೆ. ಅದೇನೋ ಗೈಸ್, ಈ ಸತಿ ಸ್ಯಾರಿ ಹಾಕ್ಕೋಬೇಕನ್ಸಿತ್ತು, ಅದಕ್ಕೆ ಹಾಕ್ಕೊಂಡಿನಿ. ತುಂಬ ಬಿಸಿಲಿದೆ ಗೈಸ್. ಇವಾಗ ಹೋಗ್ತಿದ್ದೀವಿ. ಬೆಳಿಗ್ಗಿಂದ ಬಿಟ್ಟು ಬಿಟ್ಟು ಇವಾಗ ಹೋಗ್ತಿದ್ದೀವಿ ಫುಲ್ ಬಿಸಿಲಿರೋ ಟೈಮಲ್ಲಿ. ಬೆಳಿಗ್ಗೆ ಹೋಗಿದ್ದಿದ್ರೆ ದೇವ್ರ ದರ್ಶನ ಚೆನ್ನಾಗಿ ಆಗ್ತಿತ್ತೇನೋ, ನೆರಳಿರ್ತಿತ್ತು, ಚೆನ್ನಾಗಿರ್ತಿತ್ತೇನೋ ಮೇ ಬಿ. ಬಟ್ ನಾವು ಬಂದಿದ್ದು ಲೇಟು, ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ರೆಡಿಯಾಗಿ ಹೋಗೋಷ್ಟಿಗೆ ಇಷ್ಟೊತ್ತಾಯಿತು. ಸೊ ನೋಡೋಣ ಒಳಗಡೆ ಎಷ್ಟು ಜನ ಇರ್ತಾರೆ ಅಂತ.
ನೀನ್ ಯಾರು ಹಾಕ್ಸಂತೀರಾ? ನೀನ್ ಹಾಕ್ಸಂತೀರಾ?
ಹೂವು ತಗೊಳ್ಳೋಣ ಅಂತ ಬಂದೀವಿ. ಸೊ ನಮ್ಗೆಲ್ರಿಗೂ ಹ್ಞೂ
ಬಂಡ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರ?
ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲಿ ನೀನು ಕುಂಕುಮ ತೋರಿಸು.
ನಾನ್ರಿ ಲಲ್ಲಿ.
ಇವನು ಇವು ಚೆನ್ನಾಗಿ ಕಾಣಿಸ್ತಿದೆ ಗೈಸ್.
ಸೊ ಇವಾಗ ಒಳಗಡೆ ಹೋಗ್ತಿದ್ದೀವಿ ಗೈಸ್. ತುಂಬಾ ಬಿಸಿಲಿದೆ, ಹೋಗ್ತಿದ್ದೀವಿ. ಜನನೂ ಅಷ್ಟೇ ಗೈಸ್, ತುಂಬಾ ಜನ ಬಂದಿದ್ದಾರೆ. ಹ್ಮ್ ಅವ್ರು ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಮುಂದೋಗ್ಬಿಟ್ಟಿದ್ದಾರೆ ಗೈಸ್. ನಾನೇ ವ್ಲಾಗ್ ಮಾಡ್ತಾ ಮೆಲ್ಲಕ್ಕೆ ಹೋಗ್ತಿದ್ದೀನಿ. ನೋಡೋಣ ಒಳಗಡೆ ಹೆಂಗಿರುತ್ತೋ. ಫಸ್ಟ್ ಟೈಮ್ ಬಂದಿದ್ದೀನಿ ನಾನು.
ಅಣ್ಣ ಬಂದ್ಬಿಟ್ಟು ತಕ್ಷಣ.
ಹ್ಮ್ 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 ಅನ್ಸ್ತವನೆ ಆಗ್ಬಿಟ್ವಿ ಗೈಸ್. ದೇವ್ರ ದರ್ಶನಕ್ಕೆ ಹೋಗ್ತಿದೀವಿ. ಲೈನ್ ಹೆವಿ ದೊಡ್ಡದಿದೆ, ಏನ್ ಮಾಡಕ್ಕಾಗಲ್ಲ. ದೇವ್ರ ದರ್ಶನ ಬೇಕಂದ್ರೆ ಲೈನಲ್ಲಿ ನಿಂತು ಹೋಗ್ಬೇಕು. ಹ್ಮ್ ದೇವ್ರ ದರ್ಶನ ಎಲ್ಲ ಮುಗೀತು ಗೈಸ್. ನೆಕ್ಸ್ಟ್ ಇವಾಗ ಎಲ್ಲಿಗೆ ಹೋಗ್ತಿದಾರೋ ಗೊತ್ತಿಲ್ಲ. ಸುಮ್ಮನೆ ಹೋಗ್ತಿದ್ದಾರೆ, ನಾನು ಹೋಗ್ತಿದ್ದೀನಿ ಅಷ್ಟೇ ಗೈಸ್.
ಓಕೆ.
ಸೊ ಏನಾದರೂ ಶಾಪ್ ಮಾಡೋಣ ಅಂತ ಬಂದೀವಿ. ಹ್ಮ್ ಅವನ್ ಗಣಿ ಕೈಲಿರೋ ತೋರ್ಸು, ನಿನ್ ಕೈಲಿರೋ ತೋರ್ಸು. ಗಣಿ ಇದೊಂದು ತಗೊಂಡಿನ ಗೈಸ್. ಹ್ಮ್ ಆಗ್ಬಿಟ್ಟಿದ್ದಾರೆ ಗೈಸ್. ಎಲ್ಲೆಲ್ಲಿ ಎಲ್ಲ ಡಿವೈಡ್ ಆಗ್ಬಿಟ್ಟಿದೀವಿ. ಅವ್ರಿಗೆ ಇಷ್ಟ ಬಂದಿ ತಗೊಳ್ತಿದ್ದಾರೆ. ನಾನು ಮಾತ್ರ ರಾಘವೇಂದ್ರ ಸ್ವಾಮಿದು ಒಂದು ಫೋಟೋ ತಗೊಂಡಿದ್ದೀನಿ, ಮನೆಗೆ ಇರಲಿ ಅಂತ. ಸೊ ಅಷ್ಟೇ, ಇವಾಗ ಪ್ರಸಾದಕ್ಕೆ ಹೋಗ್ಬೇಕು. ಅವ್ರನ್ನ ಪರ್ಚೇಸ್ ಮಾಡೋದ್ರಲ್ಲೇ ಇದ್ದಾರೆ. ಸೊ ಸದ್ಯಕ್ಕೆ ನನಗೊಂದು ಫೋಟೋ ಸಾಕಂತ ಫೋಟೋ ತಗೊಂಡಿದ್ದೀನಿ ಮನೆಗೆ. ನೋಡ್ಬೇಕು, ನೆಕ್ಸ್ಟ್ ಏನಾದರೂ ಇಷ್ಟ ಆದರೆ ತಗೊಳ್ತೀನಿ. ಹೋಗ್ತಿದ್ದೀವಿ ಗೈಸ್ ಇವಾಗ. ದರ್ಶನ ಎಲ್ಲ ಮುಗೀತು. ಸೊ ಏನೇನು ತಗೋಬೇಕಾಗಿತ್ತು ಎಲ್ಲಾನು ತಗೊಂಡ್ವಿ. ಸೊ ಇವಾಗ ಪ್ರಸಾದಕ್ಕೆ ಹೋಗ್ತಿದ್ದೀವಿ. ಪ್ರಸಾದದ ಹಾಲ್ ಗೈಸ್, ನಾವು ಪ್ರಸಾದ ಹಾಕ್ಸ್ಕೊಂಡ್ ಬಂದಿದ್ದೀವಿ.
ಶರಣು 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 ಗುರು ರಾಘವೇಂದ್ರ ಶರಣು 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 ಶರಣು.
Six and a half hours later.
ದೇವ್ರ ದರ್ಶನ ಎಲ್ಲ ಮಾಡಿ ಬಂದಾದ್ಮೇಲೆ ಟಯರ್ಡ್ ಆಗಿದ್ವಿ, ತುಂಬ ಬಿಸಿಲು ಅನ್ನೋ ರೀಸನ್ಸ್ಗೆ ಬಂದು ತುಂಬ ರೆಸ್ಟ್ ಮಾಡಿಬಿಟ್ವಿ.
ದಿಯಾ ನಾನ್ ದಿಯಾ ನನ್ ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ಯಾರ ಗಾಯ್ಸ್.
ಸೊ ಇವಾಗ ಆಲ್ರೆಡಿ ಟೈಮು ಟೈಮ್ ಎಷ್ಟಾಗಿದೆ? ನಾಲ್ಕು ಗಂಟೆ ಆಗಿರ್ಬೋದು ಗೈಸ್.
ಟೈಮ್ ಗೊತ್ತಿಲ್ಲ ಗಾಯ್ಸ್. ನಾವ್ ಊಟ ಮಾಡ್ಕೊಂಡು ನಮ್ಮ ಊರಿಗೆ ಹೋಗ್ತೀವಿ.
ಸೊ ಇವಾಗ ಹೌದು.
ಮಾಡ್ತಾರೆ.
ಸೊ ಊಟ ಎಲ್ಲಿ ಮಾಡ್ಕೊಂಬರ್ಬೇಕಂತ ಡಿಸ್ಕಸ್ ಮಾಡ್ತಿದ್ದಾರೆ ಗೈಸ್. ಸೊ ಇಲ್ಲಿಂದ ಊಟ ಆದಮೇಲೆ I think ನಾವು ಮತ್ತೆ ರಾಯಚೂರಿಗೆ ಹೋಗ್ತೀವಿ ಅನ್ಸುತ್ತೆ, ರಿಟರ್ನ್ ದಾವಣಗೆರೆಗೆ ಹೋಗೋಕ್ಕೆ. ಸೊ ಹೆಂಗ ಅನ್ನಿಸ್ತು ನಿನಗೆ ಮಂತ್ರಾಲಯ?
ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ಶಾಂತಿ ಸಿಕ್ತು, ನೆಮ್ಮದಿ ಸಿಕ್ತು,
ನೆಮ್ಮದಿ, ಹಾಂ, ಎಲ್ಲ ಸಿಕ್ತು
ಮತ್ತೇನ್ ಸಿಕ್ತು?
ಎಲ್ಲ ಸಿಕ್ತು.
ಅವನಿಗೆ.
ಸೃಷ್ಟಿ ಎಲ್ಲ ಸಿಗ್ಲಿಲ್ಲ. ಹೇಳ ಈಗ.
ಅಷ್ಟೇನಾ ಮಂತ್ರಾಲಯದ ಎಕ್ಸ್ಪೀರಿಯನ್ಸ್ ನಿನಗೆ ಹೆಂಗಿತ್ತು?
ಅಷ್ಟೇ. ಚೆನ್ನಾಗಿತ್ತು.
ಅಷ್ಟೇ ಗೈಸ್, ಚೆನ್ನಾಗಿತ್ತು. ತುಂಬ ಬಿಸಿಲಿತ್ತು, ಬಿಸಿಲಿರೋ ಟೈಮಲ್ಲಿ ಹೋಗ್ಬಿಟ್ಟಿದ್ವಿ. ಅದರಲ್ಲೂ ಸ್ಲಿಪ್ಪರ್ ಹಾಕಿರ್ಲಿಲ್ಲ, ಹಂಗೆ ಹೋಗಿದ್ವಿ.
ಹಾ, ಕಾಲ್ ಸುಡ್ತಿತ್ತು, ಮತ್ತೇನು ಹೇಳು.
ಇನ್ ಕೇಸ್ ಹಾಂ ಕಾಲು ಸುಡ್ಲಿಲ್ಲ ಅಂದರೆ ಇನ್ನೂ ಅಲ್ಲಿ ಫೋಟೋಸು ವೀಡಿಯೋಸ್ ಇನ್ನೂ ಜಾಸ್ತಿನೇ ಮಾಡ್ಕೊಂಡು ಬರ್ತಿದ್ವೇನೋ. ಸೊ ಬಿಸಿಲಿಂದನೇ ಅರ್ಧ ಟಯರ್ಡ್ ಅನ್ಸ್ಬಿಡ್ತು, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು. ಸದ್ಯಕ್ಕೆ ಮಂಡಕ್ಕಿ ಚಿತ್ರಾನ್ನನೇ ತಿಂತಿದ್ದೀವಿ ಗೈಸ್, ಇದ್ಬಿಟ್ಟು ಬೇರೆದೇನು ಸಿಗಲಿಲ್ಲ ನಮಗೆ. ಹುಡ್ಕೋಷ್ಟು ಪೇಷನ್ಸ್ ಇರಲಿಲ್ಲ, ರಿಟರ್ನ್ ಹೋಗಬೇಕು ಬೇಗ, ಅದಕ್ಕೆ ಇದನ್ನೇ ತಿಂತಿದ್ದೀವಿ. ಮತ್ತೆ ಮಂತ್ರಾಲಯದ ಹತ್ರ ಗೈಸ್ ಮತ್ತೆ ಬಂದ್ವಿ ನೋಡಿ. ಈವ್ನಿಂಗ್ ಟೈಮಿಂಗ್ ಕಾಣಿಸ್ತಿದೆ. ಸೊ ನಾವಿವಾಗ ನಾವು ಮಾರ್ನಿಂಗ್ ನಾವು ಟೆಂಪಲಿಗೆ ಬಂದಾಗ ಹೊಳೆಗೆ ಹೋಗಿರಲಿಲ್ಲ. ಸೊ ಫಸ್ಟ್ ದರ್ಶನ ಪಡೆಯೋಣ, ಆಮೇಲೆ ಹೊಳೆಗೆ ಹೋದ್ರೆ ಆಯಿತು ಅಂತ ಹೋಗಿರಲಿಲ್ಲ ಗೈಸ್. ಅದಕ್ಕೆ ಅವಾಗ ಹೋಗೋಕ್ಕಾಗಲಿಲ್ಲ, ತುಂಬ ಬಿಸಿಲಿತ್ತು. ಸೊ ಇವಾಗಾದರೂ ಹೋಗಿ ಬರೋಣ ಅಂತ ಹೊಳೆ ನೋಡ್ಕೊಂಬರೋಣ ಅಂತ ಹೊಳೆಗೆ ಹೋಗ್ತಿದ್ದೀವಿ. ಊಟ ಮಾಡಿ ಬಂದಿದ್ದೀವಿ ಗೈಸ್. ನೀರೇ ಇಲ್ಲ, ತುಂಬ ಕಮ್ಮಿ ನೀರಿದೆ. ನೋಡಬೇಕು, ಜಸ್ಟ್ ಸುಮ್ಮನೆ ಹೋಗಿ ನೋಡ್ಕೊಂಬರೋದಷ್ಟೆ. ಸೊ ಬಂದೀವಿ, ಒಂದ್ಸತಿ ಆದರೂ ನೋಡಬೇಕಲ್ಲ, ಸೊ ಅದಕ್ಕೆ ನೋಡ್ಕೊಂಬರೋಣ ಅಂತ ಬಂದೀವಿ. ಖಾಲಿ ಖಾಲಿ ಕಾಣಿಸ್ತಿದೆ ಗೈಸ್, ನೀರು ತುಂಬಾ ಕಮ್ಮಿ ಇದೆ, ಮತ್ತು ನೀರು ಗಬ್ಬಾಗಿದೆ ಅಂತ ಹೇಳ್ತಿದ್ರು. ಸೊ ಅಲ್ಲಿ ಕಾಣಿಸ್ತಿದೆ ನೋಡಿ ಗೈಸ್.
ನದಿ ಹೆಸರು ಹೇಳ್ರಿ.
A few moments later.
ಇವಾಗ ಚೆಕ್ಔಟ್ ಮಾಡ್ತಿದ್ದೀವಿ ಗೈಸ್, ಮುಗೀತು ನಮ್ಮದು ಮಂತ್ರಾಲಯ ಟ್ರಿಪ್ ಇಷ್ಟೇ. ಸೊ ಇಲ್ಲಿಂದ ನಾವು ರೂಮ್ ಚೆಕ್ಔಟ್ ಮಾಡ್ತಿದ್ದೀವಿ ಗೈಸ್, ಹೋಗ್ತಿದ್ದೀವಿ ನಾವು ರಿಟರ್ನು ಅಷ್ಟೇ. ಎಲ್ಲರೂ ಅವ್ರವ್ರ ಲಗೇಜ್ ತಗೊಂಡಿದ್ದಾರೆ. ನಾವು ಸ್ಟೇ ಆಗಿದ್ದು ರೂಮ್ ಇದೆ ಗೈಸ್. ಇವಾಗ ಚೆಕ್ಔಟ್ ಮಾಡ್ತಿದ್ದೀವಿ. ಚೆಕ್ಔಟ್ ಆಗಿ
ಇವಾಗ ಬಸ್ ಸ್ಟಾಪಿಗೆ ಹೊಂಟಿದೀವಿ ಗಾಯ್ಸ್,
ಯಾವ bus stop? Raichur bus stop bus stop guys.
Raichur bus stop. ಅಲ್ಲಿಂದ ನಮ್ ದಾವಣಗೆರೆಗೆ ಹೋಗ್ತೀವಿ.
ಹ್ಞೂ ಮಂತ್ರಾಲಯಮಿಂದ ರಾಯಚೂರ್ಗೆ ಹೋಗೋಕ್ಕೆ ಬಸ್ಸಿಲ್ಲ, ಸುಮ್ಮನೆ ಒದ್ದಾಡ್ತಿದ್ದೀವಿ ಗೈಸ್ ಅವಾಗಿಂದ. ನೋಡಬೇಕು, ಬಸ್ ಇಲ್ಲ, ಅಟ್ಲೀಸ್ಟ್ ಆಟೋದಲ್ಲಾದರೂ ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ಅಷ್ಟೇ.